ಕೇವಲ ಪರೀಕ್ಷೆಯಲ್ಲಿ 100ಕ್ಕೆ 100 ಅಂಕ ಪಡೆದವರಷ್ಟೇ ಪ್ರತಿಭಾವಂತರಲ್ಲ. ನಮ್ಮ ನೆಚ್ಚಿನ ಕ್ಷೇತ್ರ ಯಾವುದು ಎಂಬುದನ್ನು ಸರಿಯಾದ ಸಮಯದಲ್ಲಿ ಅರಿತು ಸರಿಯಾದ ವೇದಿಕೆ ಮೂಲಕ ಅದನ್ನು ಪ್ರದರ್ಶಿಸುವ ಪ್ರತಿಯೊಬ್ಬರೂ ಪ್ರತಿಭಾವಂತರೇ ಎಂದು ವಿವಿಸಿ ವಾಹಿನಿ ಸಿಇಒ ಹಾಗೂ ಪ್ರಕಾಶಮಾನ ಪತ್ರಿಕೆ ಸಂಪಾದಕ ಸ್ವಾಗತ್ ಎಂಎಸ್ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ನಗರದ ಬ್ರಿಗೇಡ್ ಪಿಯು ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪ್ರತಿಭಾ ಪುರಸ್ಕಾರ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂದು ಬಹುತೇಕ ಶಿಕ್ಷಣ ಸಂಸ್ಥೆಗಳು ವಿದ್ಯಾರ್ಥಿಗಳನ್ನು ಅಂಕಗಳನ್ನು ಮುದ್ರಿಸುವ ಯಂತ್ರಗಳನ್ನಾಗಿ ಮಾಡುತ್ತಿದ್ದು, ವಿದ್ಯಾರ್ಥಿಗಳ ಆಯ್ಕೆಯ ಕ್ಷೇತ್ರಗಳನ್ನು ಗುರುತಿಸುವಲ್ಲೇ ಹಿಂದೆ ಬೀಳುತ್ತಿವೆ. ವಿದ್ಯಾರ್ಥಿ ಜೀವನದಲ್ಲಿ ಉತ್ತಮವಾಗಿ ವ್ಯಾಸಂಗ ಮಾಡಿ ಉತ್ತಮ ಅಂಕ ಪಡೆಯುವುದು ತಪ್ಪಲ್ಲ, ಆದರೆ ಅಂಕಗಳೇ ಜೀವನದಲ್ಲಿ ಪ್ರತಿಭಾವಂತರನ್ನ ಅಳೆಯುವ ಮಾನದಂಡವಾಗಬಾರದು. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಸಿಕ್ಕ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳುವ ಮೂಲಕ ನೆಚ್ಚಿನ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಬದುಕನ್ನು ಸದೃಢವಾಗಿ ರೂಪಿಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಎಲ್ಲರೂ ಕೂಡ ನಾನು ಹೇಳ್ತಾ ಇರೋದು ಡಿಸ್ಕರೇಜ್ ಮಾಡ್ತಾ ಇಲ್ಲ, 100ಕ್ಕೆ 100 ತೆಗೆದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಡಿಸ್ಕರೇಜ್ ಮಾಡ್ತಾ ಇಲ್ಲ. ಬದಲಾಗಿ 100ಕ್ಕೆ 100 ಅಂಕವನ್ನು ತೆಗೆದವರು ಮಾತ್ರ ಪ್ರತಿಭಾವಂತರು ಅಂತ ಪ್ರತಿಪಾದಿಸೋದನ್ನ ನಾನು ಯಾವತ್ತೂ ಕೂಡ ಒಪ್ಪೋದಿಲ್ಲ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ತಮ್ಮದ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಆಸಕ್ತಿಗಳಿರ್ತವೆ. ಅದನ್ನ ನನಗೆ ಯಾವ ಕ್ಷೇತ್ರ ಆಸಕ್ತಿ ಇದೆ ಅಂತ ನಾನು ಗುರುತಿಸ್ಕೊಳ್ಳೋಕೆ ವೇದಿಕೆ ಇಲ್ಲ. ಸೊ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ನಮ್ಗೆ ಗೊತ್ತಿಲ್ಲ, ಇಲ್ಲಿ ನಿಂತು ಇವತ್ತು ಈ ಹಿಂದೆ ನಾವು ಅಂತ ಇದ್ವಿ, ನಾನು ಸಂಗೀತದಲ್ಲಿ ನನ್ನ ಪ್ರೂವ್ ಮಾಡ್ಬೇಕು ಅಂದ್ರೆ ನಾನು ಸರಿಗಮಪಾಗಿ ಹೋಗ್ಬೇಕು, SWRL ಹೋಗ್ಬೇಕು, ಡ್ಯಾನ್ಸ್ ನನ್ನ ಪ್ರೂವ್ ಮಾಡ್ಬೇಕು ಅಂದ್ರೆ ನಾನು DKDಗೆ ಹೋಗ್ಬೇಕು. ಇವತ್ತು ಹಂಗಿಲ್ಲ. ಇವತ್ತು ಕಾಲ ಬಹಳ ಮುಂದುವರೆದಿದ್ದೀವಿ ನಾವು. ಸೋಷಿಯಲ್ ಮೀಡಿಯಾದಲ್ಲಿ ರಾತ್ರೋರಾತ್ರಿ ಕಾಫಿ ನಾಡು ಚಂದನು ಇವತ್ತು ಫೇಮಸ್ ಆಗ್ತಾರೆ. ಬಹಳ ಈಸಿ ಇದೆ ಇವತ್ತು ನಮ್ಮನ್ನ ನಾವು ಪ್ರೂವ್ ಮಾಡ್ಕೊಳ್ಳೋಕೆ. ಸೋಷಿಯಲ್ ಮೀಡಿಯಾ ವೇದಿಕೆಗಳಿದ್ದಾವೆ. ಅಂಡ್ ವೇದಿಕೆಗಳನ್ನ ಎಲ್ಲಿ ನಾವು ಯಾವ ರೀತಿ ಸದುಪಯೋಗ ಪಡಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮುಂದಿನ ಜೀವನ ಸೃಷ್ಟಿಯಾಗುತ್ತೆ.
ಇಂಗ್ಲಿಷ್ ವಿಭಾಗದ ಸಂಪನ್ಮೂಲ ವ್ಯಕ್ತಿ ಲಕ್ಷ್ಮೀ ಪ್ರಸನ್ನ ಅವರು ಮಾತನಾಡಿ, ಕೇವಲ ಅಕ್ಷರ ಕಲಿತವನು ಅಕ್ಷರವಂತನಾಗುತ್ತಾನೆ. ಅಕ್ಷರದೊಟ್ಟಿಗೆ ಸಮಾಜಮುಖಿಯಾದಂತಹ ಜ್ಞಾನ ಹೊಂದಿದವರಷ್ಟೇ ವಿದ್ಯಾವಂತರಾಗುತ್ತಾರೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಜನ್ಮ ಕೊಟ್ಟ ತಂದೆ ತಾಯಿ, ಅಕ್ಷರ ಕಲಿಸಿದ ಗುರು ಹಾಗೂ ಸಮಾಜಕ್ಕೆ ಕೃತಜ್ಞರಾಗಿರಬೇಕು. ಇಂದು ದೊಡ್ಡ ದೊಡ್ಡ ಸಾಧನೆಗೈದ ಸಾಧಕರ್ಯಾರೂ ಒಂದೇ ಪ್ರಯತ್ನಕ್ಕೆ ಉನ್ನತ ಸ್ಥಾನಗಳನ್ನು ಏರಿದವರಲ್ಲ. ಏಳು ಬೀಳುಗಳನ್ನು ಕಂಡು ನಿರಂತರ ಸ್ಥಾನಗಳನ್ನು ಅಲಂಕರಿಸಿದ್ದಾರೆ. ಗುರಿ ಸಾಧಿಸುವ ಛಲವಿದ್ದರೆ ಗೆಲುವು ಅಚಲವಾಗಿ ಲಭ್ಯವಾಗುತ್ತದೆ ಎಂದರು.
ನಾವು ಯಾರಿಗೆ ಎಲ್ಲಿ ಯಾವಾಗ ಎಷ್ಟು ಕೃತಜ್ಞತೆ ಮತ್ತು ಗೌರವ ಮರ್ಯಾದೆಗಳನ್ನು ಕೊಡಬೇಕು ಅನ್ನೋದು ಕಲಿತ್ರೆ ಅದಕ್ಕಿಂತ ದೊಡ್ಡ ವಿದ್ಯೆ ಜಗತ್ತಿನಲ್ಲೇ ಇಲ್ಲ. ಹಾಗಾಗಿ ಕೇವಲ ಅಕ್ಷರಗಳನ್ನು ಕಲಿಯೋದು ಅಕ್ಷರಸ್ಥರಾಗ್ತಾರೆ ಹೊರತು ವಿದ್ಯಾವಂತರಾಗೋದಿಲ್ಲ. ವಿದ್ಯಾವಂತರಾಗಬೇಕು ಅಂತಂತಂದ್ರೆ ಸಮಾಜಮುಖಿಯಾಗಿರ್ತಕ್ಕಂಥ ಜ್ಞಾನ ನಿಮ್ಮ ತಲೆ ಒಳಗಿರಬೇಕು. So that's why we usually say that knowledge is power. So if you acquire the knowledge either in science or commerce or arts, whatever or whichever may be the stream, first you should acquire the basic knowledge. On the base of that basic knowledge, you can build any sort of villa in the world.
ಹಾಗಾಗಿ.
ಕಾಲೇಜಿನ ಪ್ರಾಂಶುಪಾಲರಾದ ಎಸ್ ವಿಜಯಶಂಕರ್ ಮಾತನಾಡಿ, ಶಿಕ್ಷಣ ಎಂದರೆ ಯಾವುದನ್ನು ಮಾಡಬೇಕು ಎನ್ನುವುದಕ್ಕಿಂತ ಯಾವುದನ್ನು ಮಾಡಬಾರದು ಎಂಬುದನ್ನು ಹೇಳಿಕೊಡುವಂಥದ್ದೇ ನಿಜವಾದ ಶಿಕ್ಷಣ. ನಮ್ಮ ಕಾಲೇಜು ಪ್ರಾರಂಭವಾದ ದಿನದಿಂದ ಉತ್ತಮ ಫಲಿತಾಂಶಗಳನ್ನು ನೀಡುವ ಮೂಲಕ ನಮ್ಮ ವಿದ್ಯಾರ್ಥಿಗಳು ಜಿಲ್ಲೆ ಮತ್ತು ರಾಜ್ಯಕ್ಕೆ ಟಾಪರ್ಗಳಾಗಿ ಹೊರಹೊಮ್ಮುತ್ತಿದ್ದು, ಉತ್ತಮ ಅಂಕ ಪಡೆದ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಉತ್ತಮ ಪ್ರದರ್ಶನ ನೀಡಿದ ವಿದ್ಯಾರ್ಥಿಗಳಿಗೆ ಅಭಿನಂದಿಸುವ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಂಡಿದ್ದು, ಈ ವರ್ಷವೂ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಉತ್ತಮವಾಗಿ ವ್ಯಾಸಂಗ ಮಾಡುವ ಮೂಲಕ ರಾಜ್ಯ ಮಟ್ಟದಲ್ಲಿ ಕಾಲೇಜಿನ ಕೀರ್ತಿಯನ್ನು ಹೆಚ್ಚಿಸಬೇಕು ಎಂದರು.
ಸ್ಮಿತವಿರಲಿ ವದನದಲ್ಲಿ, ಸ್ಮಿತವಿರಲಿ ವದನದಲ್ಲಿ, ಕಿವಿಗೆ ಕೇಳಿಸದಿರಲಿ, ಹಿತವಿರಲಿ ವಚನದಲ್ಲಿ, ಋತವ ಬಿಡದಿರಲಿ, ಮಿತವಿರಲಿ ಮನಸ್ಸಿನುದ್ವೇಗದಲ್ಲಿ ಭೋಗದಲ್ಲಿ, ಅತಿಯಲ್ಲಿಯೂ ಬೇಡ ಮಂಕುತಿಮ್ಮ. ಸಾಧಾರಣವಾಗಿ ನಾನು ಹೇಳೋದು ಶಿಕ್ಷಣ ಅನ್ನತಕ್ಕಂಥ ವಿಚಾರ, education doesn't teach us what we are supposed to do, perhaps it teaches us what we should not be doing it ಅಂತ. ಶಿಕ್ಷಣ ನಮಗೆ ಹೇಳ್ಕೊಡುವಂತ ವಿಚಾರ ನಾವು ಯಾವ ಕೆಲಸಗಳನ್ನ ಮಾಡಬೇಕು ಅನ್ನೋದಲ್ಲ, ಬದಲಾಗಿ ಯಾವ ಕೆಲಸವನ್ನ ಮಾಡಬಾರದು ಅಂತ ತಿಳಿಸೋದೇ ಶಿಕ್ಷಣ. ನನ್ನ ವಿಚಾರಗಳು ಇರೋದಿಷ್ಟೇ, ನಮ್ಮ ಕಾಲೇಜಿನ ಹೆಸರಿಗೆ ತಕ್ಕನಾಗಿ ಇಲ್ಲಿರುವಂತ ಎಲ್ಲ ವಿದ್ಯಾರ್ಥಿಗಳು, ಮುಖ್ಯವಾಗಿ ದ್ವಿತೀಯ PUC ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮನ್ನ ತಾವೇ ಸಜ್ಜುಗೊಳಿಸಿ ಇಂತಹ ಒಂದು ಒಳ್ಳೆ ಸಮಾರಂಭವನ್ನ, ಸಂಭ್ರಮವನ್ನ ಎಲ್ಲರೂ ಸಹ ಆಚರಣೆಗೆ ಮಾಡಿದ್ದೀರಿ, ಒಗ್ಗೂಡಿದ್ದೀರಿ, ಒಗ್ಗಟ್ಟನ್ನ ಪ್ರದರ್ಶಿಸಿದ್ದೀರಿ. ಈ ಒಗ್ಗಟ್ಟಿಗೆ ಎಲ್ಲರೂ ಸಹ ಒಂದು ಸುತ್ತು ಚಪ್ಪಾಳೆಯನ್ನ ಹಾಕಬೇಕು ಅಂತ ಹೇಳ್ತೀನಿ.
ಇದೇ ಸಂದರ್ಭದಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ಪ್ರಾಧ್ಯಾಪಕರಾದ ಲತಾ ಸೇರಿದಂತೆ ಇನ್ನಿತರರು ಹಾಜರಿದ್ದರು.